Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Hope you all are doing good. ಈ ಒಂದು ವಿಡಿಯೋದಲ್ಲಿ ನಮ್ಮ ಪ್ರಾಚೀನ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಮುಂದಿನ ಎಕ್ಸಾಮ್ಗಳಾಗಿರ್ತಕ್ಕಂಥ ಪಿ ಎಸ್ ಐ ಹಾಗೂ ಸಿ ಟಿ ಐ ಪರೀಕ್ಷೆಗಳು ತುಂಬ ಹತ್ತಿರದಲ್ಲಿದ್ದಾವೆ. Hope you all are preparing very well for your exam and all the best from my end. Let us start.
ಮೊದಲನೇ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಎರಡನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ವಹಿಸಿದ್ದರು? ಓಕೆ, ಎರಡನೇ ಬೌದ್ಧ ಪರಿಷತ್ ಅಥವಾ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರೋರು ಯಾರಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ಬಂದು ವಸುಮಿತ್ರ, ಸಭಾಕಮಿ, ಅಶೋಕ ಹಾಗೂ ಮಹಾಕಶ್ಯಪ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಬಿ ಸಭಾಕಮಿ. ಓಕೆ, ಎರಡನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು ಸಭಾಕಮಿ ಆಗಿರ್ತಾರೆ. ಓಕೆ, ಸೊ ಎಲ್ಲಿ ನಡೆದಿರ್ತದೆ ಇದು, ಅದನ್ನು ಕೂಡ ಕೇಳ್ತಾರೆ, ನೆನಪಿಟ್ಕೊಳ್ಳಿ. ಇದು ಜರುಗಿರೋದು ವೈಶಾಲಿ. ಓಕೆ, ವೈಶಾಲಿ ಎಂಬ ಎಂಬ ಸ್ಥಳದಲ್ಲಿ ಈ ಸಮ್ಮೇಳನ ಜರುಗಿರ್ತದೆ. ನೆಕ್ಸ್ಟ್, ಮಹಾಕಶ್ಯಪ ಇವರೇನಿದ್ದಾರಲ್ಲ, ಇವರು ಮೊದಲನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವ್ರು. ಅದು ಜರುಗಿರೋದು ರಾಜಗೃಹದಲ್ಲಿ, ರಾಜಗೃಹ. ಓಕೆ, ನೆಕ್ಸ್ಟ್ ವಸುಮಿತ್ರ ಇವನು ನಾಲ್ಕನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಸೊ ಅದು ಜರುಗಿರೋದು ಎಲ್ಲಿಪ್ಪ ಅಂದ್ರೆ ಕಾಶ್ಮೀರದ ಕುಂಡಲವನದಲ್ಲಿ. ಓಕೆ, ಕಾಶ್ಮೀರದ ಕುಂಡಲವನ. ಯಾರ ರಾಜರ ಅದನ್ನು ನಡೆಸಿರ್ತಾರಪ್ಪ? ಕನಿಷ್ಕ, ಕಿಂಗ್ ಕನಿಷ್ಕ ಅವರು ನಡೆಸಿರ್ತಾರೆ ಸಮ್ಮೇಳನವನ್ನು. ಓಕೆ, ಇನ್ನು ಕೊನೆಯದಾಗಿ ಮೂರನೇ ಬೌದ್ಧ ಸಮ್ಮೇಳನ ಒಂದು ಉಳಿಯಿತು. ಅದರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವ್ರು ಮೊಗಲಿಪುತ್ತ ತಿಸ್ಸ ಅಂತ ಹೇಳಿ. ಮೊಗಲಿಪುತ್ತ ತಿಸ್ಸ ಅವರು ಮೂರನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ, ನೆನಪಿಟ್ಕೋಬೇಕು. ಓಕೆ, ಅವಾಗಿನ ದೊರೆ ಯಾರಾಗಿರ್ತಾರಪ್ಪ ಅದನ್ನು ನಡೆಸಿರ್ತಕ್ಕಂಥ ಸಮಯದಲ್ಲಿ ಅಂದ್ರೆ ಅಶೋಕನೇ ಇರ್ತಾರೆ. ಜೊತೆಗೆ ಅದು ಜರುಗಿರೋ ಸ್ಥಳ ಯಾವುದಂದರೆ Pataliputra, Pataliputra. Okay, next question, Gautama Buddha ಯಾವ ಸ್ಥಳದಲ್ಲಿ ಗರಿಷ್ಠ ಧರ್ಮೋಪದೇಶವನ್ನು ನೀಡಿದನು? Options are Rajagriha, Kaushambi, Shravasti, option D Vaishali. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ option number C Shravasti. Okay, Gautama Buddha ಅವರು ಶ್ರವಸ್ತಿ ಎಂಬ ಸ್ಥಳದಲ್ಲಿ ಗರಿಷ್ಠ ಧರ್ಮೋಪದೇಶವನ್ನು ನೀಡಿರ್ತಾರೆ. ಯಾಕೆ ಶ್ರವಸ್ತಿಯಲ್ಲಿ ಅತಿ ಹೆಚ್ಚು ನೀಡ್ತಾರೆ ಅಂದ್ರೆ ಅವರ ಡೈಸೆಪಲ್ಸ್ ಅಥವಾ ಅವರ ಶಿಷ್ಯಂದ್ರ ಏನಿದಾರಲ್ಲ, ಅತಿ ಹೆಚ್ಚಾಗಿ ನಾವು ಇದೇ ಒಂದು ಸ್ಥಳದಲ್ಲಿ ನೋಡ್ತೀವಿ. ಅದಕ್ಕೋಸ್ಕರ ಅವರು ಅಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಧರ್ಮೋಪದೇಶಗಳನ್ನು ನೀಡ್ತಾರೆ. ಓಕೆ, ಜೊತೆಗೆ ಈ ಶ್ರವಸ್ತಿ ಅನ್ನೋದು ಯಾವ ಮಹಾಜನಪದರ ರಾಜಧಾನಿಯಾಗಿರ್ತದೆ? ಶ್ರವಸ್ತಿ ಬಂದ್ಬಿಟ್ಟು ಕೋಶಾಲ.
ಓಕೆ, ಕೋಶಾಲ ಅವರ ರಾಜಧಾನಿ ಯಾವುದಂದರೆ ಶ್ರವಸ್ತಿ. ನೆಕ್ಸ್ಟ್ ಕ್ವಶನ್, ಬುದ್ಧನು ತನ್ನ ಜೀವನದ ಕೊನೆಯ ಮಳೆಗಾಲವನ್ನು ಎಲ್ಲಿ ಕಳೆದನು? Okay, so where did Gautama Buddha reside during the last rainy season? Rainy season. Options ಯಾವಿದಾವೆ? ರಾಜಗೃಹ, ಕೌಸುಂಬಿ, ಶ್ರವಸ್ತಿ ಮತ್ತು ವೈಶಾಲಿ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ತಮ್ಮ ಕೊನೆಯ ಮಳೆಗಾಲವನ್ನು ಅವರು ಕಳೆದಿರೋದಿಲ್ಲ ಅಂದರೆ ವೈಶಾಲಿಯಲ್ಲಿ. Option D is the right answer. Okay, next question, Gautama ಬುದ್ಧನು ಲುಂಬಿನಿಯಲ್ಲಿ ಜನಿಸಿದನು ಎಂದು ತಿಳಿಸುವ ಶಾಸನ ಯಾವುದು ಆಗಿರ್ತದ? ಆಪ್ಷನ್ಸ್ ಯಾವ್ಯಾವಿದಾವೆ? Rummindei inscription, Ramapurva inscription, Nigali inscription, ಯಾವುದೂ ಅಲ್ಲ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ option number A, Rummindei inscription. So ಈ ಶಾಸನದ ಮುಖಾಂತರ ನಾವೇನು ಹೇಳ್ಬೋದು ಅಂದರೆ ಗೌತಮ ಬುದ್ಧ ಅವರು ಲುಂಬಿನಿಯಲ್ಲಿ ಜನಿಸಿದ್ದಾರೆ ಅಂತ ಹೇಳ್ಬೋದು. ಲುಂಬಿನಿ. ಸೊ ಎಲ್ಲಿ ಕಂಡು ಬರ್ತದೆ ಅದು ಲುಂಬಿನಿ? ಇದು ಕಂಡು ಬರೋದು ನೇಪಾಳದಲ್ಲಿ. ಓಕೆ, ಅವರು ತೀರಿಕೊಂಡಿರೋದು ಎಲ್ಲಿ ಅಂತ ಕೇಳಿದರೆ ಕುಶಿನಗರ. ಎರಡು ಇಂಪಾರ್ಟೆಂಟು, ಜನಿಸಿರೋದು ಲುಂಬಿನಿ, ತೀರಿಕೊಂಡಿರೋದು ಕುಶಿನಗರ. ಓಕೆ, ನೆಕ್ಸ್ಟ್ ಕ್ವಶನ್, ಬುದ್ಧನಿಂದ ಜ್ಞಾನೋದಯವನ್ನು ಪಡೆದ ಕೊನೆಯ ವ್ಯಕ್ತಿ ಯಾರು? ಓಕೆ, ಬುದ್ಧ ಹಲವಾರು ಜನರಿಗೆ ಜ್ಞಾನೋದಯವನ್ನು ನೀಡಿರ್ತಾನೆ. ಇವನ್ ಅಂಗುಲಿ ಮಾಲನಿಗೂ ಕೂಡ ನೀಡಿರ್ತಾನೆ, ಅದು ನಿಮ್ಗೆ ಗೊತ್ತಿರತಕ್ಕಂಥ ಮಾಹಿತಿ. ಸೊ ಅದೇ ರೀತಿಯಾಗಿ ಅವನು ಕೊನೆಯದಾಗಿ ನೀಡಿರ್ತಕ್ಕಂಥ ಜ್ಞಾನೋದಯವನ್ನು ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಗೌತಮ ಬುದ್ಧನಿಂದ? Options are Priyadarasena, Jamali, Ananda, Subhadra. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಡಿ ಸುಭದ್ರ. ಓಕೆ, ಕೊನೆಯ ವ್ಯಕ್ತಿ ಅವರಿಂದ ಜ್ಞಾನೋದಯವನ್ನು ಪಡೆದುಕೊಂಡಿರ್ತಕ್ಕಂಥವ್ರು. ಮೊದಲು ಪಡೆದುಕೊಂಡವ್ರು ಯಾರಂತ ಕೇಳಿದರೆ ಆನಂದ್ ಅಂತ ಗೊತ್ತಿರಬೇಕು ನಿಮಗೆ, ಮೊದಲು ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿ. ಜೊತೆಗೆ ಈ ಜಮಾಲಿ ಯಾರು? ಜಮಾಲಿ ಇವರು ಕಂಡುಬರೋದು ನಮಗೆ ಜೈನ ಧರ್ಮದಲ್ಲಿ. ಓಕೆ, ಮಹಾವೀರನ ಮೊದಲನೇ ಶಿಷ್ಯ ಯಾರು? ಜಮಾಲಿ. ಜೊತೆಗೆ ಮಹಾವೀರನ ಮಗಳ ಹೆಸರೇನು? ಪ್ರಿಯದರಸೇನ. ಈ ಪ್ರಿಯದರಸೇನನ ಗಂಡ ಯಾರು? ಅಗೇನ್ ಇದೇ ಜಮಾಲಿ. ಓಕೆ, ಈ ಜಮಾಲಿಗೆ ಮೊದಲನೇ ಲೈಕ್ ವರ್ಧಮಾನ ಮಹಾವೀರವರು ತಮ್ಮ ಶಿಷ್ಯನನ್ನಾಗಿ ಮಾಡ್ಕೊಂಡಿರ್ತಾರೆ. ಓಕೆ, ಸೊ ಸದ್ಯಕ್ಕೆ ಕೊನೆಯದಾಗಿ ನೀಡಿರ್ತಕ್ಕಂಥದ್ದು ಯಾರಿಗೆ ಅಂತ ಗೊತ್ತಿರಲಿ, Subhadra. Very important. Next, Gautama Buddha ಮಹಾಪರಿನಿರ್ವಾಣವನ್ನು ಪಡೆದಿದ್ದು ಎಲ್ಲಿ? ಮಹಾಪರಿನಿರ್ವಾಣವನ್ನು ಪಡೆದಿದ್ದು ಎಲ್ಲಿ? ಆಪ್ಷನ್ಸ್ are Pavapuri, Lumbini, Sarnath ಹಾಗೂ ಕುಶಿನಗರ್. ಸೊ ಇಲ್ಲಿ ಎರಡು ಪಾಯಿಂಟನ್ನು ನೀವು ಅರ್ಥ ಮಾಡ್ಕೋಬೇಕು. ಒಂದು ನಿರ್ವಾಣ್, ಇನ್ನೊಂದು ಮಹಾಪರಿನಿರ್ವಾಣ. ಓಕೆ, ನಿರ್ವಾಣ ಅಂತ ಕೇಳಿದಾಗ ಇದು ಅವರ ಜನನದ ಬಗ್ಗೆ ಮಾತನಾಡ್ತಕ್ಕಂಥದ್ದು. ಮಹಾಪರಿನಿರ್ವಾಣ ಅಂದರೆ ಡೆತ್, ಅವರು ತೀರಿಕೊಂಡಿದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು. ಈ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ? ಮಹಾಪರಿನಿರ್ವಾಣ ಅಂತ ಕೇಳಿದ್ದಾರೆ. ಸೊ ಗೌತಮ ಬುದ್ಧ ಅವರು ತೀರಿಕೊಂಡಿರೋದು ಎಲ್ಲಿ, ಯಾವ ಸ್ಥಳದಲ್ಲಿ ಅಂತ ಇನ್ ಸಿಂಪಲ್ ಆಗಿ ಹೇಳ್ತಾ ಇರೋದು. ಓಕೆ, ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ Kushinagar. Option D is the right answer. Okay, next ಈ ಕುಶಿನಗರ ಯಾರ ರಾಜಧಾನಿಯಾಗಿರ್ತದ? ನಿಮ್ಗೆ ಗೊತ್ತಿರೋ ಹಾಗೆ ಟೋಟಲ್ ಆಗಿ ನಾವು ಹದಿನಾರು ಜನ ಮಹಾಜನಪದರನ್ನು ನೋಡ್ತೀವಿ. ಅದರಲ್ಲಿ ಕುಶಿನಗರದ ಯಾರ್ದಾಗಿರ್ತಪ್ಪ ಅಂತ ಕೇಳಿದರೆ ಮಲ್ಲ, ಮಲ್ಲರ ರಾಜಧಾನಿ ಕುಶಿನಗರ. ಈ ಕುಶಿನಗರದಲ್ಲಿ ಗೌತಮ ಬುದ್ಧ ತಮ್ಮ ಕೊನೆಯ ಉಸಿರನ್ನು ಎಳಿತಾರ. ಓಕೆ, ನೆಕ್ಸ್ಟ್ ಕ್ವಶನ್, ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಯಾರು? Options are Arishtanemi, Rishabhanatha, Parshvanatha, Mahavira. Okay, ಜೈನ ಧರ್ಮದಲ್ಲಿ ಟೋಟಲ್ ಆಗಿ ಎಷ್ಟು ತೀರ್ಥಂಕರಗಳಾಗಿ ಹೋಗ್ತಾರ? ಇಪ್ಪತ್ನಾಲ್ಕು ಜನ. ಓಕೆ, ಸೊ ಮೊದಲೇದವ್ರು ಯಾರಂತ ಏನಾದರೂ ಕೇಳಿದರೆ ನಿಮ್ಗೆ ಗೊತ್ತಿರಬೇಕು, Rishabhanatha is the first one. ಇಲ್ಲಿ ಕೇಳ್ತಾ ಇರೋದು ಯಾವುದು ನಮ್ಗೆ ಈ ಪ್ರಶ್ನೆಯಲ್ಲಿ? ಇಪ್ಪತ್ತ್ಮೂರನೇ ತೀರ್ಥಂಕರ. So right answer is Parshvanatha. Okay, Parshvanatha is the twenty third Tirthankara in Jainism. Next, ಇಪ್ಪತ್ನಾಲ್ಕನೇ ತೀರ್ಥಂಕರ ಯಾರಂತ ಕೇಳಿದರೆ ವರ್ಧಮಾನ್ ಮಹಾವೀರ. ನೆಕ್ಸ್ಟ್, ರಿಷಭನಾಥನಿಗೆ ಕೆಲವೊಂದು ಪ್ಲೇಸ್ಗಳಲ್ಲಿ ಆದಿನಾಥ್ ಕೂಡ ಅಂತ ಹೇಳಿದ್ದಾರೆ, ಅದು ಕೂಡ ಗೊತ್ತಿರಲಿ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಆದಿನಾಥ್ ಹಾಗೂ ರಿಷಭನಾಥ್ ಇಬ್ಬರು ಒಬ್ಬರೇ. ನೆಕ್ಸ್ಟ್, ಋಗ್ವೇದದಲ್ಲಿ ಕಂಡುಬರ್ತಕ್ಕಂಥ ಇಬ್ಬರು ಎರಡು ಜನ ಜೈನ ಧರ್ಮದ ತೀರ್ಥಂಕರು ಯಾರಂತ ಪ್ರಶ್ನೆ ಕೇಳ್ತಾರ. ಅವಾಗ ನಿಮ್ಗೆ ಗೊತ್ತಿರಬೇಕು ಆ ಇಬ್ಬರು ಜನರ ಹೆಸರು, ಒಬ್ಬರು ಅರಿಷ್ಟನೇಮಿ, ಇನ್ನೊಬ್ಬರು ರಿಷಭನಾಥ. These two. So ಈ ಇಬ್ಬರ ಹೆಸರನ್ನು ನಾವು ನಮ್ಮ ಋಗ್ವೇದದಲ್ಲಿ ಕಾಣ್ತೀವಿ. ಓಕೆ, ಅತ್ಯಂತ ಹಳೆಯ ವೇದ ಯಾವುದಂದರೆ ಅದೇ ಋಗ್ವೇದ. ಓಕೆ ಓಕೆ ನೆಕ್ಸ್ಟ್ ಮೊದಲನೇ ನಾಲ್ಕು ತೀರ್ಥಂಕರು ಯಾರಂತ ನೆನಪಿಟ್ಕೋಬೇಕು ನಾವು. ಸೊ ಎಕ್ಸಾಮ್ಗೆ ಅವ್ರ ಬಗ್ಗೆ ಕೂಡ ಕೇಳ್ತಾ ಇರ್ತಾರ. ಸೊ ಮೊದಲನೇದಾಗಿ ನಿಮ್ಗೆ ಗೊತ್ತಾಯಿತು Rishabhanatha is the first one. ಎರಡನೇದವನು ಯಾರು? ಅಜಿತನಾಥ. ಓಕೆ, ನೆಕ್ಸ್ಟ್ ಮೂರನೇದವನು ಸಂಭವನಾಥ. ಓಕೆ, ನೆಕ್ಸ್ಟ್ ನಾಲ್ಕನೇದವರು ಅಭಿನಂದನನಾಥ್. ಅಭಿನಂದನಾಥ್. ಓಕೆ, ನೆಕ್ಸ್ಟ್ ಈ ಅಭಿನಂದನನಾಥ್ ಇವರ ಸಿಂಬಲ್ ಏನಾಗಿರುತ್ತೆ? ಪ್ರತಿಯೊಬ್ಬ ತೀರ್ಥಂಕರಿಗೂ ಒಂದೊಂದು ಸಿಂಬಲಿಂದ ರಿಪ್ರೆಸೆಂಟ್ ಮಾಡ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಈಶ್ವರನಿಗೆ, ಶಿವನಿಗೆ ಏನಂತ ರಿಪ್ರೆಸೆಂಟ್ ಮಾಡ್ತೀವಿ? ಲಿಂಗದಿಂದ ರಿಪ್ರೆಸೆಂಟ್ ಮಾಡ್ತೀವಿ. ಅದೇ ರೀತಿಯಾಗಿ ಈ ಅಭಿನಂದನನಾಥ್ ಅವರಿಗೆ ಎದರಿಂದ ಅಂದರೆ ಮಂಕಿ, ಮಂಗನಿಂದ ರಿಪ್ರೆಸೆಂಟ್ ಮಾಡ್ತಿದ್ರು. ಓಕೆ, ಸಂಭವನಾಥ್ ಏನಂತ ಕೇಳಿದರೆ ಕುದುರೆ.
ನೆಕ್ಸ್ಟ್ ಎಕ್ಸಾಮ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಹಾವೀರ ಅವರು ಎದರಿಂದ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಲಯನ್. ಓಕೆ, ಪಾರ್ಶ್ವನಾಥ ಯಾವುದಂದರೆ ಸರ್ಪಂಟ್, ಕನ್ನಡದಲ್ಲಿ ಹಾವು. ಈ ಎಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರ್ತವೆ, ಎಲ್ಲವನ್ನು ಕೂಡ ನೀವು ನೆನಪಿಟ್ಕೋಬೇಕು. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಚಂದ್ರಗುಪ್ತ ಒಂದನ ನಂತರ ಉತ್ತರಾಧಿಕಾರಿ ಆದವರು ಯಾರು? ಚಂದ್ರಗುಪ್ತನ ನಂತರ ಸಕ್ಸೆಸರ್ ಆಗಿ ಬಂದಿರತಕ್ಕಂಥವ್ರು ಯಾರಂತ ಕೇಳ್ತಾ ಇರೋ ಪ್ರಶ್ನೆ. Option A Vikramaditya, B Chandragupta two, option C Vishnugupta, option D Samudragupta. ಯಾವುದು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ? Right answer is option D Samudragupta. Okay okay clear ಆಯ್ತಲ್ಲ? ಸಮುದ್ರಗುಪ್ತ ಅವರು ಚಂದ್ರಗುಪ್ತನ ನಂತರ ಅಧಿಕಾರಕ್ಕೆ ಬಂದಿರತಕ್ಕಂಥವ್ರು. ನೆಕ್ಸ್ಟ್, ಈ ಗುಪ್ತ ಸಂತತಿಯ ಸ್ಥಾಪಕ ಯಾರು? ಇದರ ಮೇಲೆ ಕೂಡ ಪ್ರಶ್ನೆಗಳು ಬರ್ತವೆ. Srigupta is the right answer. Gupta ಸಂತತಿಯ ಸ್ಥಾಪಕ ಶ್ರೀಗುಪ್ತ. ಓಕೆ, ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ಕೇಳ್ತಾರೆ, ನೆನಪಿಟ್ಕೋಬೇಕು ನೀವು. ಓಕೆ, ಫೌಂಡರ್ ಬಗ್ಗೆ ನಿಮಗೆ ಕ್ಲಿಯರ್ ಆಯಿತು. ನೆಕ್ಸ್ಟ್, ಕೊನೆಯ ದೊರೆ ಯಾರು ಅಂತ ಕೂಡ ಕೆಲವೊಂದು ಸರ್ತಿ ಎಕ್ಸಾಮಲ್ಲಿ ಕೇಳ್ತಾರೆ, ಅದನ್ನು ಕೂಡ ನೆನಪಿಟ್ಕೋಬೇಕು. ವಿಷ್ಣುಗುಪ್ತ. ವಿಷ್ಣುಗುಪ್ತ ಮೊದಲನೇದವ್ರು ಬಂದುಬಿಟ್ಟು ಶ್ರೀಗುಪ್ತ, ಕೊನೆಯದವ್ರು ಬಂದುಬಿಟ್ಟು ವಿಷ್ಣುಗುಪ್ತ. ನೆಕ್ಸ್ಟ್, ಈ ಚಂದ್ರಗುಪ್ತ ಟೂನಿಗೆ ಇನ್ನೊಂದು ಏನಂತ ಇತ್ತು ಬಿರುದು? ಏನಾಯ್ತು ಈ ಚಂದ್ರಗುಪ್ತ ಟೂಗೆ ಅಂದರೆ ವಿಕ್ರಮಾದಿತ್ಯ ಅಂತ ಬಿರುದಿತ್ತು. ಇದನ್ನು ಕೂಡ ಕೇಳ್ತಾರೆ, ವಿಕ್ರಮಾದಿತ್ಯ ಎಂಬ ಬಿರುದನ್ನು ಹೊಂದಿರುವ ದೊರೆ ಯಾರು? Chandragupta two is the right answer. ಸರಿನಾ? ಸೊ ಸಮುದ್ರಗುಪ್ತನ ಬಗ್ಗೆ ಕೆಲವೊಂದು ಸರ್ತಿ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ಸ್ವಲ್ಪ ಅವನ ಬಗ್ಗೆ ನೋಡ್ತಾ ಹೋಗೋಣ. ಸಮುದ್ರಗುಪ್ತನ ಕಾಲಾವಧಿ ಎಲ್ಲಿಂದ ಎಲ್ಲಿಗೆ? ಮುನ್ನೂರ ಮೂವತ್ತೈದು ಎ ಡಿಯಿಂದ ಮುನ್ನೂರ ಎಂಬತ್ತರ ತನಕ ಕಂಡುಬರ್ತದೆ. ಓಕೆ, ಇವನ ಕಾಲಾವಧಿ. ಸೊ ಇವನು ಯಾರಂತ ಗೊತ್ತಾಯಿತು? ಚಂದ್ರಗುಪ್ತ ಒನ್ನನ ಮಗನಾಗಿರ್ತಾನೆ. Okay, Chandragupta one was succeeded by his son Samudragupta. Okay, ಈ ಗುಪ್ತ ಮನೆತನದಲ್ಲಿ ಅತ್ಯಂತ ಪ್ರಸಿದ್ಧ ದೊರೆನ ಅಂತೂ ಕೂಡ ಇವನು ನಾವು ಹೇಳ್ಬೋದು. Okay, he was the greatest king in the Samudra in the Gupta dynasty. Next, ಈತ ಹೊರಡಿಸ್ತಕ್ಕಂಥ ಶಾಸನ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಯಾವುದಪ್ಪ ಅಂದ್ರೆ ಅದು Allahabad pillar inscription. Allahabad pillar inscription very very important. ಇದನ್ನು ಯಾರು ಹೊರಡಿಸಿರ್ತಾರೆ ಅಂತ ಕೇಳ್ತಾರೆ. ಇದನ್ನು ಹೊರಡಿಸ್ತಕ್ಕಂಥವ್ರು Samudragupta, Allahabad pillar inscription. Next, ಇದರದ್ದು ಇನ್ನೊಂದು ಹೆಸರು ಏನು? ಪ್ರಯಾಗ ಪ್ರಸತಿ ಅಂತ ಕೂಡ ಕರೀತಾರೆ. ಪ್ರಯಾಗ ಪ್ರಸತಿ ಎರಡೂ ಒಂದೇ ಮೀನಿಂಗ್. ಅಲಹಾಬಾದ್ ಪಿಲ್ಲರ್ ಇನ್ಸ್ಕ್ರಿಪ್ಷನ್ ಅಂದರೂ ಅದೇ, ಪ್ರಯಾಗ ಪ್ರಸತಿ ಇನ್ಸ್ಕ್ರಿಪ್ಷನ್ ಅಂದರೂ ಕೂಡ ಅದೇ ಆಗಿರ್ತದೆ. ಓಕೆ, ಇದನ್ನು ಹೊರಡಿಸತಕ್ಕಂಥ ಸಮುದ್ರಗುಪ್ತ ಆಯಿತು. ಓಕೆ, ನೆಕ್ಸ್ಟ್, ಜೊತೆಗೆ ಇವನಿಗೆ ಇಂಡಿಯನ್ ನೆಪೋಲಿಯನ್ ಕೂಡ ಅಂತ ಕರಿತಾ ಇದ್ರು. Indian Napoleon.
ಕೇಳ್ತಾರೆ. ಸಮುದ್ರಗುಪ್ತನಿಗೆ ಇಂಡಿಯನ್ ನೆಪೋಲಿಯನ್ ಅಂತ ಕರಿತಾ ಇದ್ರು. ಯಾರು ಕರೆದಿದ್ದು ಇದನ್ನು? V A Smith. ಎರಡೂ ಇಂಪಾರ್ಟೆಂಟ್. ಏನಂತ ಬಿರುದಿತ್ತು, ಆ ರೀತಿ ಕರೀತಕ್ಕಂಥವ್ರು ಯಾರು? V A Smith. ಜೊತೆಗೆ ಇವನಿಗೆ ಇರ್ತಕ್ಕಂಥ ಇನ್ನಿತರ ಬಿರುದುಗಳು ಯಾವುದಂದರೆ ಕವಿರಾಜ. ಇವನ್ ಇವನು ವೀಣೆಯನ್ನು ನುಡಿಸ್ತಕ್ಕಂಥ ಚಿತ್ರವನ್ನು ಕೂಡ, ಕಾಯಿನನ್ನು ಕೂಡ ನಾವು ಇತಿಹಾಸದಲ್ಲಿ ಕಂಡಿದ್ದೀವಿ. ಸೊ ಇದರಿಂದ ನಾವು ಈಸಿಲಿ ಹೇಳ್ಬೋದು ಇವನು ಒಬ್ಬ ಕವಿರಾಜ ಅಂತ. ಅದಕ್ಕೋಸ್ಕರ ಇದು ಇವನಿಗೆ ಈ ಬಿರುದನ್ನು ನೀಡಿರ್ತಾರೆ. ಇದನ್ನು ಹೊರತುಪಡಿಸಿದರೆ ಪರಮ ಭಾಗವತ ಅಂತ ಕೂಡ ಕರಿತಾ ಇರ್ತಾರೆ, ಪರಮ ಭಾಗವತ. ಓಕೆ, ನೆಕ್ಸ್ಟ್ ಈ ಅಲಹಾಬಾದ್ ಪಿಲ್ಲರ್ ಇನ್ಸ್ಕ್ರಿಪ್ಷನಲ್ಲಿ ಇವನಿಗೆ ಒಂದು ಎಕ್ಸಾಕ್ಟ್ ಟೈಟಲನ್ನು ಕೊಟ್ಟಿದ್ದಾರೆ. Okay, Allahabad pillar inscription mention a title. What is that? Dharma Prachara Bandhu. ಏನಂತ ಹೇಳಿದಾರ? ಧರ್ಮ ಪ್ರಚಾರ ಬಂಧು. ಸೊ ಈ ಬಿರುದನ್ನು ಅಥವಾ ಈ ಟೈಟಲನ್ನು ನಾವು ಅಲಹಾಬಾದ್ ಪಿಲ್ಲರ್ ಇನ್ಸ್ಕ್ರಿಪ್ಷನಲ್ಲಿ ಕಾಣ್ತೀವಿ. ಓಕೆ, ಮುಂದಿನ ಪ್ರಶ್ನೆ, ಹರಪ್ಪ ಲಿಪಿಯ ಹತ್ತು ದೊಡ್ಡ ಗಾತ್ರದ ಚಿಹ್ನೆಗಳನ್ನು ಒಳಗೊಂಡ ಶಾಸನವು ಎಲ್ಲಿ ಕಂಡುಬಂದಿದೆ? Options are Kot Diji, Kalibangan, Harappa and Dholavira. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ option number D, Dholavira. Okay, the inscription comprising of ten large sized signs of Harappan script is found at Dholavira. Okay, ಮೊದಲನೇದಾಗಿ ಪತ್ತೆಯಾಗಿರ್ತಕ್ಕಂಥ ನಗರ ಯಾವುದು ಅಂತ ಕೇಳಿದರೆ ಹರಪ್ಪ. ಯಾವ ಇಸ್ವಿಯಲ್ಲಿ? ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಯಾರು ಪತ್ತೆ ಹಚ್ಚಿದರು? ದಯಾರಾಮ್ ಸಹಾನಿ. ಯಾವ ನದಿಯ ದಡದ ಮೇಲಿದೆ ಇದು? ರಾವಿ ನದಿಯ ದಡದ ಮೇಲಿದೆ. ಓಕೆ, ಬೇರೆ ಯಾವ ಹೆಸರಿಂದ ಕರೀತಾರೆ ಈ ಹರಪ್ಪ ನಾಗರಿಕತೆಗೆ? ಸಿಂಧೂ ನಾಗರಿಕತೆ ಕೂಡ ಅಂತ ಕರೀತಾರೆ. ಸಿಂಧೂ ನಾಗರಿಕತೆ, ಸರಸ್ವತಿ ನಾಗರಿಕತೆ ಕೂಡ ಅಂತ ಕರೀತಾರೆ, ಸರಸ್ವತಿ. ರೈಟ್, ಸರಿನಾ? ಹರಪ್ಪ ಅಂತಕ್ಕಂಥ ಪದವನ್ನು ನೀಡಿರ್ತಕ್ಕಂಥವ್ರು ಯಾರಂತ ಕೂಡ ಕೂಡ ಕೇಳ್ತಾರೆ, ಅದು ಕೂಡ ನೆನಪಿಟ್ಟುಕೊಳ್ಳಿ, ಜಾನ್ ಮಾರ್ಷಲ್. ಓಕೆ, ನೇಮ್ ಕೊಟ್ಟಿರೋದು ಜಾನ್ ಮಾರ್ಷಲ್. ಪ್ರಪ್ರಥಮವಾಗಿ ಪತ್ತೆಯಾಗಿರ್ತಕ್ಕಂಥ ಪ್ಲೇಸ್ ಹರಪ್ಪ, ಅದನ್ನು ಕಂಡಿರ್ತಕ್ಕಂಥವ್ರು ದಯಾರಾಮ್ ಸಹಾನಿ. ಇನ್ನು ಬೇರೆ ಬೇರೆ ಹೆಸರುಗಳು ಯಾವುದಪ್ಪ ಅಂದರೆ ಅದಕ್ಕೆ ಸಿಂಧೂ ನಾಗರಿಕತೆ ಆಗಿರ್ಬೋದು, ಸರಸ್ವತಿ ನಾಗರಿಕತೆ ಆಗಿರಬಹುದು. ಮುಂದೆ ಭಾರತದಲ್ಲಿ ದೊರೆತಿರ್ತಕ್ಕಂಥ ಹರಪ್ಪ ನಾಗರಿಕತೆಯ ಅತ್ಯಂತ ದೊಡ್ಡ ನಿವೇಶನ ಯಾವುದು, ಸ್ಥಳ ಯಾವುದಪ್ಪ ಅಂತ ಕೇಳಿದರೆ ರಾಖಿಘರ್. ಓಕೆ, ಇಂಡಿಯಾದಲ್ಲಿ ಅತ್ಯಂತ ದೊಡ್ಡದಾಗಿ ಕಂಡುಬಂದಿರತಕ್ಕಂಥ ಹರಪ್ಪನ್ ಸಿವಿಲೈಸೇಷನ್ನ ಸ್ಥಳ ಇದಾಗಿರ್ತದೆ. ಯಾವ ರಾಜ್ಯದಲ್ಲಿ ಇದೆ ರಾಖಿಘರ್ ಇದು? ಇದು ಕಂಡುಬರೋದು ಹರಿಯಾಣದಲ್ಲಿ.
ಓಕೆ, ಹರಿಯಾಣ. ನೆಕ್ಸ್ಟ್, ಹರಪ್ಪ ನಾಗರಿಕತೆಯ ಮೋಸ್ಟ್ ಅಕ್ಸೆಪ್ಟೆಡ್ ಪೀರಿಯಡ್ ಪೀರಿಯಡ್ ಯಾವುದು? ಎಲ್ಲಿಂದ ಎಲ್ಲಿ ತನಕ ಕಂಡುಬಂದಿದೆ ಇದು? Okay, the most accepted period is two thousand five hundred B C to one thousand seven hundred B C. ಯಾವ ಆಧಾರದ ಮೇಲೆ ಹೇಳ್ತೀವಪ್ಪ ನಾವು ಇದೇ ಒಂದು ಕಾಲಘಟ್ಟದಲ್ಲಿ ಕಂಡುಬಂದದ ಇದು ಅಂತ ಹೇಳ್ಬಿಟ್ಟು? By using carbon dating. ಇದು ಕೂಡ ಇಂಪಾರ್ಟೆಂಟು, ಕಾರ್ಬನ್ ಡೇಟಿಂಗ್ ಕೇಳ್ತಾರೆ. ಸೊ ಎದರ ಮುಖಾಂತರ ಹೇಳ್ತೀವಪ್ಪ ನಾವು ಇದೇ ಒಂದು ಎಕ್ಸಾಕ್ಟ್ ಟೈಮ್ ಪೀರಿಯಡಲ್ಲಿ ನಮ್ಮ ಹರಪ್ಪ ನಾಗರಿಕತೆ ಕಂಡು ಬಂದದ ಅಂತ ಹೇಳ್ಬಿಟ್ಟು? By using carbon dating method. ಸರಿನಾ? ಸೊ ದಯಾ ದಯಾರಾಮ್ ಸಾಹನಿ ಅವರು ಡಿಸ್ಕವರ್ ಮಾಡಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಆಯಿತು. ಇದಾದ ನಂತರ ಇನ್ನೂ ಒಂದಿದೆ ಇಲ್ಲಿ ಮೆಹೆಂಜೋದಾರೋ ಅಂತ. ಸೊ ಅದು ಕೂಡ ತುಂಬ ಇಂಪಾರ್ಟೆಂಟ್. ಅದು ಪತ್ತೆ ಆಗಿರೋದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ. ಅದನ್ನು ಪತ್ತೆ ಮಾಡಿರ್ತಕ್ಕಂಥ ವ್ಯಕ್ತಿ ಹೆಸರು R D Banerjee. R D Banerjee. Next ಎಕ್ಸಾಮ್ಗೆ ಈಸ್ಟರ್ನ್ ಮೋಸ್ಟ್, ವೆಸ್ಟರ್ನ್ ಮೋಸ್ಟ್ ಅಥವಾ ನಾರ್ದರ್ನ್ ಮೋಸ್ಟ್ ಪಾಯಿಂಟ್ಗಳು ಯಾವ್ದ್ಯಾವುದು ಹರಪ್ಪ ನಾಗರಿಕತೆ ಬಗ್ಗೆ ಅಂತ ಕೇಳ್ತಾರೆ. ಉತ್ತರದಲ್ಲಿ ಅಂತ ಬಂದಾಗ ಮಂಡ ಅಂತ ನೆನಪಿಟ್ಕೊಳ್ಳಿ, ಪೂರ್ವ ಅಂತ ಬಂದಾಗ ಆಲಮ್ಗೀರ್ಪುರ್, ಪಶ್ಚಿಮ ಅಂತ ಬಂದಾಗ ಸುತ್ಗಂಡರ್, ಹಾಗೆ ದಕ್ಷಿಣ ಅಂತ ಬಂದಾಗ ದೈಮಾಬಾದ್. ಸೊ ಇದರ ಮೇಲೆ ಕೂಡ ಪ್ರಶ್ನೆ ಹಲವಾರು ಬಾರಿ ಕೇಳ್ತಾ ಇದ್ದಾರೆ ರೀಸೆಂಟ್ ಎಕ್ಸಾಮಲ್ಲಿ. ಸೊ ಇದೆಲ್ಲವನ್ನು ಕೂಡ ನೀವು ನೆನಪಿಟ್ಕೋಬೇಕು. ಸೊ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಫೀಚರ್ ಯಾವುದಪ್ಪ ನಾವು ಹರಪ್ಪ ನಾಗರಿಕತೆಯಲ್ಲಿ ಕಂಡುಬರೋದು? Town planning, very important. ಉತ್ತಮವಾಗಿರ್ತಕ್ಕಂಥ ಟೌನ್ ಪ್ಲ್ಯಾನಿಂಗ್ ಸಿಸ್ಟಮನ್ನು ನಾವು ಹರಪ್ಪ ನಾಗರಿಕತೆಯಲ್ಲಿ ಕಾಣ್ತೀವಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಂತಕ ಶೋಧನ ಎಂಬ ಒಂದು ರೀತಿಯ ನ್ಯಾಯಾಲಯವು ಯಾವ ಸಾಮ್ರಾಜ್ಯದಲ್ಲಿ ಪ್ರಚಲಿತವಾಗಿತ್ತು? ಕಂತಕ ಶೋಧನ ಅಂತೇಳಿ ಎಲ್ಲಿ ಫೇಮಸ್ ಆಗಿತ್ತು ನ್ಯಾಯಾಲಯ ಅಂತ ಕೇಳ್ತಾ ಇರೋದು. ಆಪ್ಷನ್ಸ್ ಆರ್ ಕುಶಾನ, ರಾಷ್ಟ್ರಕೂಟಾಸ್, ಚೋಳ ಹಾಗೂ ಮೌರ್ಯ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಮೌರ್ಯ. ಓಕೆ, ಮೌರ್ಯ ಸಾಮ್ರಾಜ್ಯದಲ್ಲಿ ಈ ಪದದ ಬಳಕೆ ಇತ್ತು, ಕಂತಕ ಶೋಧನ ಅಂತೇಳಿ ನ್ಯಾಯಾಲಯಕ್ಕೆ. ನೆನಪಿಟ್ಟುಕೊಳ್ಳಿ, ಇದನ್ನು ಕೂಡ ಕೇಳ್ತಾರೆ ಪ್ರಶ್ನೆ ಎಕ್ಸಾಮಿಗೆ, ಮೌರ್ಯ ಡೈನಸ್ಟಿಯಲ್ಲಿ. ನೆಕ್ಸ್ಟ್ ಕ್ವಶನ್, ಬುದ್ಧನು ಉಪದೇಶವನ್ನು ನೀಡಿದ ಮೊದಲ ಸ್ಥಳ ಯಾವುದು? ಓಕೆ, ಬುದ್ಧ ಪ್ರೀಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಕ್ಕಂಥ ಫಸ್ಟ್ ಪ್ಲೇಸ್ ಯಾವುದಂತ ಕೇಳ್ತಾ ಇರೋದು. Options Pavapuri, Bodhgaya, Sarnath, Rajgriha. Right answer is Sarnath. ಸಾರನಾಥಲ್ಲಿ ಅವರು ಸ್ಟಾರ್ಟ್ ಮಾಡ್ಕೋತಾರೆ ತಮ್ಮ ಬೋಧನೆಗಳನ್ನು, ಧರ್ಮೋಪದೇಶಗಳನ್ನು ಮಾಡಲಿಕ್ಕೆ. ನೆಕ್ಸ್ಟ್ ನಿರ್ವಾಣ, ಇದು ಬೋಧ ಟ್ರೀ, ಅದು ನಿಮ್ಗೆ ಆಲ್ರೆಡಿ ಗೊತ್ತಾಯಿತು. ಆಮೇಲೆ ಧರ್ಮಚಕ್ರ ಪ್ರವರ್ತನ, ಇದರದ್ದು ಸಿಂಬಲ್ ವೀಲ್. ಓಕೆ, ಕೊನೆಯದಾಗಿ ಡೆತ್ ಏನಿದೆಯಲ್ಲ ಸ್ತೂಪ. ಸೊ ಇದು ಡೆತ್. ಓಕೆ, ಸೊ ಇವೆಲ್ಲವೂ ಮೇಜರ್ ಇವೆಂಟ್ಸ್ ಆಗಿರ್ತವೆ. ನೆಕ್ಸ್ಟ್, ಬೌದ್ಧ ಧರ್ಮದಲ್ಲಿರ್ತಕ್ಕಂಥ ಪಂಗಡಗಳು ಯಾವುದು ಪ್ರಮುಖವಾಗಿ? ಮೂರು.
ಬೌದ್ಧ ಧರ್ಮದಲ್ಲಿರ್ತಕ್ಕಂಥ ಪಂಗಡಗಳು ಯಾವ ಪ್ರಮುಖವಾಗಿ? ಮೂರು: ವಜ್ರಾಯನ, ಹೀನಾಯನ, ಮಹಾಯಾನ. ಓಕೆ, ವಜ್ರಾಯನ ಅಂದರೆ ಏನು? Here the followers believed that salvation could be attained by the magical power. Magical ಪವರ್ಗಳ ಮುಖಾಂತರವಾಗಿ ನಾವು ಮೋಕ್ಷವನ್ನು ಪಡೆದುಕೊಳ್ಬೇಕನ್ನೋದು ವಜ್ರಾಯನದ ಅರ್ಥ ಆಗಿರ್ತದೆ. ಓಕೆ, ಇದು ಒಂದು ಇಂಪಾರ್ಟೆಂಟ್ ಪಂಗಡ ಅದರಲ್ಲಿ ಬೌದ್ಧ ಧರ್ಮದಲ್ಲಿ. ಜೈನ ಧರ್ಮದಲ್ಲಿ ಹೆಂಗೆ ಎರಡು ಪಂಗಡಗಳು ಬರ್ತಾವಲ್ಲ, ಶ್ವೇತಾಂಬರ ಮತ್ತು ದ್ವಿಗಂಬರ ಅಂತೇಳಿ. ನೆಕ್ಸ್ಟ್ ಲಿಟ್ರಸಿಯಲ್ಲಿ ಕೂಡ ಮೂರು ಬರ್ತಾವ, ತ್ರಿಪೀಠಕಾಸ್ ಅಂತ ಹೇಳ್ತಾರೆ, ಗೊತ್ತಿರಬೇಕು. ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. Very important. Vinaya Pitaka, Sutta Pitaka, then Abhidhamma Pitaka. Okay, ಇವು ಮೂರನ್ನು ನೀವು ನೆನಪಿಟ್ಟಬೇಕು. ಮುಂದಿನ ಪ್ರಶ್ನೆ, ತಾರೀಖ್ ಇ ದಿಲ್ಕುಶ್ ಈ ಪುಸ್ತಕದ ಲೇಖಕರು ಯಾರು? Options are Charaka, Bhimasena, Panini, Chandragupta. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಭೀಮಸೇನ. ತಾರೀಖ್ ಇ ದಿಲ್ಕುಶ್ ಪುಸ್ತಕವನ್ನು ಬರತಕ್ಕಂಥವ್ರು ಭೀಮಸೇನ, ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಚಾರ್ ಚಮನ್ ಪುಸ್ತಕದ ಲೇಖಕರು ಯಾರು? Options are Gulbana Begum, Mohammad Jaisi, Chandrabhan Brahman and option D Abul Fazl. Right answer is option C, Chandrabhan Brahman is the author of the book Char Chaman. Char Chaman. ಮುಂದಿನ ಪ್ರಶ್ನೆ, ಗೌತಮಿ ಪುತ್ರ ಶಾತಕರ್ಣಿ ಯಾವ ಮನೆತನದ ದೊರೆಯಾಗಿದ್ದಾರೆ? Option A Maurya, option B ಶಾತವಾಹನರು, option D Pratihara and ಮೊಘಲರು. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಶಾತವಾಹನರು. ಗೌತಮಿ ಪುತ್ರ ಶಾತಕರ್ಣಿ ಅವರು ಶಾತವಾಹನದ ಮನೆತನದ ದೊರೆಯಾಗಿದ್ದಾರೆ. ಮುಂದಿನ ಪ್ರಶ್ನೆ, ಬುದ್ಧನು ಯಾವ ಭಾಷೆಯಲ್ಲಿ ತನ್ನ ಉಪದೇಶಗಳನ್ನು ನೀಡುತ್ತಿದ್ದನು? Options are Pali, Sanskrit, Brahmi, okay, Prakrit. So ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ ಪಾಲಿ. ಪಾಲಿ ಭಾಷೆಯಲ್ಲಿ ಅವರು ತಮ್ಮ ಉಪದೇಶಗಳನ್ನು ನೀಡ್ತಾ ಇದ್ದರು. ನೆಕ್ಸ್ಟ್, ಯಾವುದನ್ನು ಪರ್ಷಿಯನ್ ಭಾಷೆಗೆ ರಾಜನಾಮ ಎಂದು ಅನುವಾದಿಸಲಾಗಿದೆ? ರಾಜನಾಮ ಅಂತ ಬದಲು ಮಾಡಿರ್ತಕ್ಕಂಥದ್ದು ಯಾವುದು ಅಂತ ಕೇಳ್ತಾ ಇರೋದು. ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? Option A Rigveda, B Arthashastra, C Mahabharata, D Ramayana. So ಸರಿಯಾಗಿರ್ತಕ್ಕಂಥ ಉತ್ತರ ಮಹಾಭಾರತ. ಮಹಾಭಾರತವನ್ನು ಪರ್ಷಿಯನ್ ಭಾಷೆಯಲ್ಲಿ ರಾಜನಾಮ ಅಂತೇಳಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಋಗ್ವೇದ ಅಂದರೆ ಏನು? ನಮ್ಮ ಅತ್ಯಂತ ಹಳೆಯ ವೇದ ಋಗ್ವೇದ ಆಗಿರ್ತದೆ. ಅರ್ಥಶಾಸ್ತ್ರವನ್ನು ಬರೆದಿರ್ತಕ್ಕಂಥವ್ರು ಯಾರು? ಕೌಟಿಲ್ಯ.
ಓಕೆ, ಕೌಟಿಲ್ಯ ಯಾರ ಪಿ ಎಮ್ ಆಗಿರ್ತಾನ? ಚಂದ್ರಗುಪ್ತನ ಪಿ ಎಮ್ ಆಗಿರ್ತಾನ. ಸೊ ಧನಾನಂದನನ್ನು ಸೋಲಿಸಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿ ಈ ಕೌಟಿಲ್ಯ ಆಗಿದ್ದಾನೆ. ಸರಿನಾ? ಮುಂದಿನ ಪ್ರಶ್ನೆ, ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ? ಪಾವಪುರಿ, ತಕ್ಷಶಿಲಾ, ಬೋಧಗಯ, ಕುಶಿನಗರ್. ಸೊ ಆಲ್ರೆಡಿ ನಾವು ಇದನ್ನು ಕವರ್ ಮಾಡಿದ್ದೀವಿ. ಬುದ್ಧನಿಗೆ ಜ್ಞಾನೋದಯ ಆಗಿರೋದು ಬೋಧಗಯ, ನಿರಂಜನ ಅಂತಕ್ಕಂಥ ನದಿಯಲ್ಲಿ. ಪಾವಪುರಿ ಏನದಲ್ಲ, ಇದು ಮಹಾವೀರ ತೀರಿಕೊಂಡ ಸ್ಥಳ. ಓಕೆ, ಕುಶಿನಗರ ಬುದ್ಧ ತೀರಿಕೊಂಡಿರ್ತಕ್ಕಂಥ ಸ್ಥಳ. ಮುಂದಿನ ಪ್ರಶ್ನೆ, ಮೊಹೆಂಜೊದಾರೋ ಯಾವ ನದಿಯ ದಡದಲ್ಲಿದೆ? Option A Sindhu, B Jhelum, C Ravi, D Chenab. ಸರಿಯಾಗಿರ್ತಕ್ಕಂಥ ಉತ್ತರ ಸಿಂಧು. ರಾವಿ ಯಾವ್ದು ನೋಡಿದ್ವಿ ನಾವು? ಹರಪ್ಪ ಅಂತ ನೋಡಿದ್ವಿ ಅಲ್ವಾ? ಸೊ ಮೊಹೆಂಜೊದಾರೋ ಅಂತ ಬಂದಾಗ ಸಿಂಧು ನದಿ. ಮೊಹೆಂಜೊದಾರಿಗೆ ಏನಂತ ಕರೀತಾರೆ ಇನ್ನೊಂದು? ಮಡಿದವರ ದಿಬ್ಬ, ಮಡಿದವರ ದಿಬ್ಬ ಅಂತಾರೆ ಮೊಹೆಂಜೊದಾರಿಗೆ. ಓಕೆ, ಇಲ್ಲಿ ಗ್ರೇಟ್ ಬಾತ್ ಕೂಡ ನೋಡಿದೆ ನಾವು, ಅತ್ಯಂತ ದೊಡ್ಡ ಸ್ನಾನದ ಕೊಳ ಕೇಳ್ತಾರೆ ಇದನ್ನು. ಸ್ನಾನದ ಕೊಳ ಎಲ್ಲಿ ಕಂಡು ಬಂದಿದೆ ಹರಪ್ಪ ನಾಗರಿಕತೆಯಲ್ಲಿ ಅಂದರೆ ಮೊಹೆಂಜೊದಾರದಲ್ಲಿ ಕಂಡು ಬಂದಿದೆ. ಓಕೆ, ಇನ್ನೊಂದು ಪ್ರಶ್ನೆ ಕೇಳಿದ್ರು ಒಂದು ಸರ್ತಿ ಎಕ್ಸಾಮಲ್ಲಿ, which of the following is the only city without citadel? ಕೋಟೆಗಳೇ ಇಲ್ಲದ ಏಕೈಕ ನಗರ ಯಾವುದು ಹರಪ್ಪ ನಾಗರಿಕತೆಯಲ್ಲಿ ಅಂತ. ಕೋಟೆಗಳೇ ಇಲ್ಲದ ನಗರ. ಓಕೆ, ಅಂದರೆ ಕೋಟೆ ಕಟ್ಟಿರಲ್ಲ ಸರೌಂಡಿಂಗಲ್ಲಿ, ಯಾವುದಪ್ಪ ಅಂತ ಕೇಳಿದರೆ ಅದು Chanhudaro. Right, Chanhudaro is the only city in Harappan civilization where the citadels were absent. Okay, next slide please. Hiuen Tsang ಯಾರ ಆಡಳಿತದಲ್ಲಿ ಭೇಟಿ ನೀಡಿದನು? In which of the following reign Hiuen Tsang visited? Options are Harshavardhana, Vishnugupta, Akbar, Aurangzeb. ಸರಿಯಾಗಿರ್ತಕ್ಕಂಥ ಉತ್ತರ ಹರ್ಷವರ್ಧನ. ಹರ್ಷವರ್ಧನಿಗೆ ಇನ್ನೊಂದು ಹೆಸರೇನಿತ್ತು? ಉತ್ತರ ಪತೇಶ್ವರ ಅಂತ ಕೂಡ ಬರೆದಿತ್ತು. ಸರಿನಾ? ಮುಂದಿನ ಪ್ರಶ್ನೆ, ಪುಲಿಕೇಶಿಯು ಹರ್ಷವರ್ಧನನ್ನು ಸೋಲಿಸಿದ್ದು ಯಾವ ವರ್ಷದಲ್ಲಿ? ಆಪ್ಷನ್ ಎ ಆರುನೂರ ಹದಿನೈದು ಎ ಡಿ, ಆಪ್ಷನ್ ಬಿ ಆರುನೂರ ಹದಿನಾಲ್ಕು ಎ ಡಿ, ಆಪ್ಷನ್ ಸಿ ಆರುನೂರ ಹದಿಮೂರು ಎ ಡಿ, ಆಪ್ಷನ್ ಡಿ ಆರುನೂರ ಹನ್ನೆರಡು ಎ ಡಿ. ಓಕೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಆಪ್ಷನ್ಗಳು ತಪ್ಪಾಗಿದ್ದಾವೆ. ಇದಕ್ಕೆ ಸರಿಯಾದಂಥ ಉತ್ತರ six hundred and eighteen A D. Okay, so ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಎಲ್ಲಿ ಕಾಣ್ತೀವಿ ಅಂದರೆ ಐಹೊಳೆ ಇನ್ಸ್ಕ್ರಿಪ್ಷನಲ್ಲಿ ಕಾಣ್ತೀವಿ. ಐಹೊಳೆ ಇನ್ಸ್ಕ್ರಿಪ್ಷನ್.
ಓಕೆ, ಸೊ ಐಹೊಳೆ ಇನ್ಸ್ಕ್ರಿಪ್ಷನನ್ನು ಬರೆದಿರ್ತಕ್ಕಂಥವ್ರು ಯಾರು? ರವಿ ಕೀರ್ತಿ. ಓಕೆ, ಹರ್ಷವರ್ಧನನ ಪುಲಿಕೇಶಿ ಯಾವ ರೀತಿಯಾಗಿ ಸೋಲಿಸಿದ ಅಂತ ನಾವು ಇದರಲ್ಲಿ ಕಾಣ್ತೀವಿ. ಹರ್ಷವರ್ಧನ ಏನಂತ ಕರೀತಾರೆ? ಉತ್ತರ ಪತೇಶ್ವರ ಅಂತೇಳಿ ಕರೀತಾರೆ. ಪುಲಿಕೇಶಿಗೆ ದಕ್ಷಿಣ ಪತೇಶ್ವರ ಅಂತೇಳಿ ಕರೀತಾರೆ. ಓಕೆ, ಮುಂದಿನ ಪ್ರಶ್ನೆ, ಸಿಂಧು ನಾಗರಿಕತೆಯ ಪ್ರಸಿದ್ಧ ಹಡಗುಕಟ್ಟೆ ಎಲ್ಲಿ ಕಂಡುಬರುತ್ತದೆ? Option A Mohenjodaro, B Dholavira, C Lothal and D Harappa. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಲೋಥಲ್. ಓಕೆ, ಸೊ ಈ ಲೋಥಲ್ ನಗರವನ್ನು ಅನ್ವೇಷಣೆ ಮಾಡಿದ್ದು ಯಾವಾಗ? ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಯಾರು ಮಾಡಿದ್ರು ಅಂದರೆ ಎಸ್ ಆರ್ ರಾವ್ ಅವರು ಇದನ್ನು ಮಾಡಿದರು. ಡಾಕ್ಯಾರ್ಡ್ ಕೂಡ ಇಲ್ಲಿ ಕಂಡುಬರುತ್ತದೆ, ಇದು ಕೂಡ ಗೊತ್ತಿರಬೇಕು. ಸೊ ಇದಿಷ್ಟು ಇಂಪಾರ್ಟೆಂಟ್ ಮಾಹಿತಿ. ಹತ್ತೊಂಬತ್ತು ನೂರ ಐವತ್ತೊಂದು ಎಸ್ ಆರ್ ರಾವ್, ಡಾಕ್ಯಾರ್ಡ್ ಕೂಡ ಇಲ್ಲಿ ಕಂಡು ಬರ್ತದೆ. ಓಕೆ, ಸಿಂಧು ನಾಗರಿಕತೆಯಲ್ಲಿ ಕಂಡು ಬಂದಿರತಕ್ಕಂಥ ಪ್ರಸಿದ್ಧ ಹಡಗು ಕಟ್ಟೆ ಇದಾಗಿರ್ತದೆ. ಓಕೆ, ಮುಂದಿನ ಪ್ರಶ್ನೆ, ಅಶೋಕ ದೊರೆಯು ಯಾವ ರಾಜನ ಮಗನಾಗಿದ್ದ? ಅಂದರೆ who is the father of Ashoka? Option A Vishnugupta, option B Chandragupta, option C Samudragupta and option D Bindusara. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಡಿ ಬಿಂದುಸಾರ. ಸೊ ಎಕ್ಸಾಮಲ್ಲಿ ನಿಮ್ಮ ಕನ್ಫ್ಯೂಷನ್ ಯಾವ ರೀತಿ ಮಾಡ್ತಾರೆ ಅಂದರೆ ಬಿಂಬಿಸಾರ ಅಂತ ಕೊಡ್ತಾರೆ, ಜೊತೆಗೆ ಬಿಂದುಸಾರ ಅಂತ ಕೂಡ ಕೊಡ್ತಾರೆ. ಸೊ ನಿಮಗೆ ಗೊತ್ತಿರಬೇಕು ಎಕ್ಸಾಕ್ಟಾಗಿ ಬಿಂದುಸಾರ ಅಂತ ಹೇಳಿಬಿಟ್ಟು ಈ ಗುಪ್ತ ಮನೆತನದಲ್ಲಿ ಕಂಡುಬರ್ತಕ್ಕಂಥವನು. What about this Bimbisara? Where we will see this Bimbisara? ಇವನು ಕಂಡುಬರೋದು ಹರ್ಯಂಕ ಡೈನೆಸ್ಟಿಯಲ್ಲಿ ಅಲ್ವಾ? ಸೊ ಗೊತ್ತಿರಬೇಕು ಯಾವುದು ಬಿಂಬಿ ಯಾವುದು ಬಿಂದು ಅಂತ ಹೇಳಿ. ಓಕೆ, ಸೊ ಅಶೋಕ ದೊರೆಯು ಬಿಂದುಸಾರನ ಮಗನಾಗಿದ್ದ. ಮುಂದಿನ ಪ್ರಶ್ನೆ, ಭಾರತೀಯ ನಾಗರಿಕತೆಯ ಸುವರ್ಣಯುಗ ಎಂದು ಯಾರ ಕಾಲವನ್ನು ಕರೆಯುತ್ತಾರೆ? ಸುವರ್ಣಯುಗ, golden age. Okay, option A ಮೊಘಲರು, ಬಿ ಮೌರ್ಯ, ಸಿ ವರ್ಧನರು, ಡಿ ಗುಪ್ತರು. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಡಿ ಗುಪ್ತರು. ಗುಪ್ತರ ಕಾಲವನ್ನು ಸುವರ್ಣಯುಗ, ಗೋಲ್ಡನ್ ಏಜ್ ಅಂತ ಕರೀತಾ ಇರ್ತಾರೆ. ಇದರ ಜೊತೆಗೆ ಇನ್ನೊಂದು ಹೆಸರು ಕೂಡ ಇರುತ್ತೆ ಇದಕ್ಕೆ, ಏನಪ್ಪ ಅಂದರೆ ಅದು classical age. Okay, classical age ಅಂತ ಪ್ರಶ್ನೆ ಕೇಳಿದರು ಗುಪ್ತ ಅಂತ ಹಾಕಿ, ಗೋಲ್ಡನ್ ಏಜ್ ಅಂತ ಕೇಳಿದರು ಗುಪ್ತ ಅಂತ ಮಾರ್ಕ್ ಮಾಡಿ. Both are right. Okay, ಈ ರೀತಿಯಾಗಿ ಎರಡು ಹೆಸರುಗಳಿಂದ ನಾವು ಗುಪ್ತ ಸಂತತಿಯನ್ನು ಕರೀತಾ ಇದ್ದೀವಿ. ನೆಕ್ಸ್ಟ್ ಕ್ವಶನ್, ವಿಕ್ರಮಶೀಲಾ ಯೂನಿವರ್ಸಿಟಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Vikramshila very important. Vikramshila university options ಏನಿದ್ದಾವೆ? ಒಂದು ಉತ್ತರ ಪ್ರದೇಶ್, ಎರಡು ಬಿಹಾರ್, ಮೂರು ರಾಜಸ್ಥಾನ್, ನಾಲ್ಕು ಗುಜರಾತ್. ಏನಿರ್ಬೋದು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ? Option B Bihar is the right answer. Next, Vikramshila ಯೂನಿವರ್ಸಿಟಿಯ ಸ್ಥಾಪಕ, who is the founder? ಯಾರು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಇದನ್ನು? Dharmapala. Okay, Dharmapala is the founder for this Vikramshila University. And next, ಬಿಹಾರದಲ್ಲಿ ಕಂಡುಬರ್ತಕ್ಕಂಥ ಇನ್ನೊಂದು ಇಂಪಾರ್ಟೆಂಟ್ ಯೂನಿವರ್ಸಿಟಿ ಯಾವುದು ನಮ್ಮ ಪ್ರಾಚೀನ ಇತಿಹಾಸದಂತ ನೋಡ್ತಾ ಹೋದಾಗ ನಳಂದ ವಿಶ್ವವಿದ್ಯಾಲಯ, ನಳಂದ ಯೂನಿವರ್ಸಿಟಿ. ಯಾರು ಕಟ್ಟಿಸಿದ್ರು ಇದನ್ನು? ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್, ಕುಮಾರಗುಪ್ತ. ಓಕೆ, ಕುಮಾರಗುಪ್ತ. ಎರಡು ನೆನ್ಪಿಟ್ಟೋಗ್ಬೇಕು. ವಿಕ್ರಮಶೀಲ ಆರಂಭ ಮಾಡಿರೋದು ಧರ್ಮಪಾಲ, ನಳಂದ ಆರಂಭ ಮಾಡಿರೋದು ಕುಮಾರಗುಪ್ತ. ಓಕೆ, ಸೊ ಇದಾಗಿತ್ತು ಇವತ್ತಿನ ಪ್ರಮುಖ ಪ್ರಾಚೀನ ಭಾರತದ ಇತಿಹಾಸದ ಕೆಲವೊಂದಿಷ್ಟು ಪ್ರಶ್ನೆಗಳು. ಸೊ ಇವತ್ತು ಮಾಡಿರ್ತಕ್ಕಂಥ ಕ್ಲಾಸ್ ನಿಮ್ಗೆ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸದ್ಯಕ್ಕೆ ಕೊನೆಯ ತನಕ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.